ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಕ್ರಿಮಿನಲ್ಗಳು ನಿರ್ಭೀತಿಯಾಗಿ ರಾಜ್ಯದ ತುಂಬಾ ಓಡಾಡ್ತಾ ಇದ್ದಾರೆ. ಪೊಲೀಸರು ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಲಿದ್ದು, ಹೀಗಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದರು. ಹುಬ್ಬಳ್ಳಿಯಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಹಾನಗಲ್ ಪ್ರಕರಣದ ಜೊತೆಗೆ ಹಲವಾರು ಪ್ರಕರಣಗಳು ಬೆಳಕಿಗೆ ಬರ್ತಿವೆ. ಒಂದು ಗ್ಯಾಂಗ್ ನೈತಿಕ ಪೊಲೀಸ್ಗಿರಿ ಮಾಡುತ್ತಿದೆ. ಪೊಲೀಸರು ಸದ್ಯ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಪೊಲೀಸರ ಮೇಲೂ ರಾಜಕೀಯ ಒತ್ತಡ ಹೆಚ್ಚಾಗಿದೆ. ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಪೊಲೀಸರು ಪಕ್ಷಪಾತ ಮಾಡಿ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ಮಾಡ್ತಿದ್ದಾರೆ. ಪೋಕ್ಸೋ ಕಾಯ್ದೆಯಲ್ಲಿ ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ರೆ ಕೂಡಲೇ ಎಫ್ಐಆರ್ ಮಾಡಿ ತನಿಖೆ ಮಾಡಬೇಕು. ಅದನ್ನು ಕೂಡಲೇ ಮಾಡಲೇ ಇಲ್ಲ. ಪ್ರಕರಣ ನಡೆದು ಐದು ದಿನಕ್ಕೆ ದಾಖಲೆ ಮಾಡ್ತಾರೆ. ಆದ್ರೆ ಪೋಕ್ಸೋ ಮಾಡಿಲ್ಲ, ಸುಳ್ಳು ವರದಿ ಮಾಡ್ತಾರೆ. ಹೀಗಾಗಿ ಇಲ್ಲಿ ಪ್ರಕರಣ ಮುಚ್ಚಿ ಹಾಕುವುದು ಸ್ಪಷ್ಟವಾಗಿದೆ. ಹೀಗಾಗಿ ಇಂದು ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಹಾವೇರಿ ಎಸ್ಪಿ ಕಚೇರಿ ಎದುರು ಹಾವೇರಿ ಎಸ್ಪಿ ಕಚೇರಿ ಎದುರು ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದ್ರು.
ಹಾನಗಲ್ಲಲ್ಲಿ ಗ್ಯಾಂಗ್ ರೇಪ್ ಆಗಿದೆ. ಮತ್ತು ಇನ್ನೂ ಹಲವಾರು ಪ್ರಕರಣಗಳಿಗೆ ಬೆಳಕಿಗೆ ಬರ್ತಾ ಇದ್ದಾವೆ. ನೈತಿಕ ಪೊಲೀಸ್ಗಿರಿ ಮಾಡಿ ಹಲ್ಲೆ ಮಾಡಿರುವಂಥದ್ದು, ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರುವಂಥದ್ದು, ಇದು ಒಂದು ಗ್ಯಾಂಗ್ ನಿರಂತರವಾಗಿ ಮಾಡ್ತಾ ಇದೆ. ಪೊಲೀಸರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅವ್ರ ಮೇಲೆ ರಾಜಕೀಯ ಒತ್ತಡ ಇದೆ. ಎಂಟೈರ್ ಆಡಳಿತ ವ್ಯವಸ್ಥೆ ಆ ಹಲ್ಲೆಗೋರರ ಮೇಲೆ, ರೇಪಿಸ್ಟ್ಗಳ ಜೊತೆಗೆ ನಿಂತಿದೆ ಈ ಸರ್ಕಾರ. ನಾವು ಹಾನಗಲ್ ಪ್ರಕರಣದಲ್ಲಿ ಎಸ್ ಐ ಟಿ ಮಾಡಿ ಅಂತ ನಾವು ಕೇಳಿದ್ದೆ, ಮಾಡಲಿಲ್ಲ. ಅಲ್ಲಿಯ ಪೊಲೀಸರು ಪಕ್ಷಪಾತ ಮಾಡ್ತಾ ಇದ್ದಾರೆ, ಕೇಸ್ ಮುಚ್ತಾ ಇದ್ದಾರೆ, ಹುನ್ನಾರ ನಡೀತಾ ಇದೆ ಅಂತ ನಾವು ಹೇಳಿದ್ವಿ, ಕೇಳಲಿಲ್ಲ. ಪಾಸ್ಕೋ ಕಾಯ್ದೆ ಅಡಿಯಲ್ಲಿ ಒಬ್ಬ ಹೆಣ್ಮಗಳಿಗೆ ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಎಫ್ ಐ ಆರ್ ಮಾಡಬೇಕು, ತನಿಖೆ ಮಾಡಬೇಕು. ಪಾಸ್ಕೋ ಕಾಯ್ದೆಯಲ್ಲಿ ಅದನ್ನ ಎಫ್ ಐ ಆರ್ ಮಾಡಲಿಲ್ಲ. ಪ್ರಕರಣ ಐದು ದಿವಸಕ್ಕೆ ದಾಖಲೆ ಮಾಡ್ತಾರೆ, ಎಫ್ ಐ ಆರಲ್ಲಿ ಪಾಸ್ಕೋ ಕಾಯ್ದೆ ಮಾಡೋದಿಲ್ಲ, ಎಲ್ಲ ಸುಳ್ಳು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸ್ತಾರೆ. ಮುಚ್ಚೋದು ಭಾಳ ಸ್ಪಷ್ಟವಾಗಿದೆ. ಎರಡನೇದಾಗಿ ಆ ಹೆಣ್ಮಗಳ ಆಸೆ ಐವತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಆಸೆ ಆಮಿಷ ತೋರಿಸಿದ್ರು, ಅದ್ರ ಬಗ್ಗೆನೂ ಪೊಲೀಸರು ತನಿಖೆ ಮಾಡ್ತಾಯಿಲ್ಲ. ಆ ಹೆಣ್ಮಕ್ಳ ಹೆಣ್ಮಗಳಿಗೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಇದ್ದರೂ ಕೂಡ ಕಾನೂನಲ್ಲಿ ಮಾಡ್ತಾಯಿಲ್ಲ. ಮತ್ತು ನನಗೆ ಆಶ್ಚರ್ಯ ಆಗಿದ್ದು, ಇದು ಮೆಡಿಕೋ ಲೀಗಲ್ ಕೇಸ್. ಈ ಕೇಸಲ್ಲಿ ಸರ್ಕಾರವೇ ಆ ಹೆಣ್ಮಗಳ ಆರೋಗ್ಯ ಬಗ್ಗೆ ಜವಾಬ್ದಾರಿ ತಗೋಬೇಕು, ಕಾನೂನು ಹಂಗಿದೆ. ಮುಖ್ಯಮಂತ್ರಿ ಹೇಳ್ತಾರೆ ನಮ್ಮ ಶಾಸಕರಿಗೆ ಹೇಳಿದ್ದೀನಿ ಅಂತ. ಶಾಸಕರ ಪಾತ್ರ ಬರೋದಿಲ್ಲ ಇದರಲ್ಲಿ. How can he get the treatment for that victim? ಏನು ಗೌರ್ಮೆಂಟ್ ಸತ್ತಿದೆಯಾ? ಆರೋಗ್ಯ ಇಲಾಖೆ ಸತ್ತಿದೆಯಾ? ಕಾನೂನು ಏನು ಹೇಳ್ತದೆ ಅಂದರೆ ಅವ್ರ ಮುಖಾಂತರನೂ ಕೂಡ ಇದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ನಡೆದಿದೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news Hubballi.